ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅದ್ದೂರಿಯಾಗಿ ನಡೆದ ಮಕ್ಕಳ ದಿನಾಚರಣೆ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮದಲ್ಲಿ ಏರ್ಪಡಿಸಲಾಗಿದ್ದ ಮಕ್ಕಳ ದಿನಾಚರಣೆ ಹಾಗೂ ಪೋಷಕ ಶಿಕ್ಷಕರ ಮಹಾಸಭೆಯು ಬಹಳ ಯಶಸ್ವಿಯಾಗಿಯೂ ಅರ್ಥಪೂರ್ಣವಾಗಿಯೂ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿಗಳಾದ ಪಂಡಿತ್ ಜವಾಹರಲಾಲ ನೆಹರು ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಲಾಯಿತು. ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ಸಂವಿಧಾನ ಪೀಠಿಗೆ ಬೋಧಿಸುವುದು, ಮಕ್ಕಳ ಶೈಕ್ಷಣಿಕ ಪ್ರಗತಿ, ಬೋಧನಾ ಕ್ರಮ, ಸರ್ಕಾರದ ಪ್ರೋತ್ಸಾಹದಾಯಕ ಯೋಜನೆಗಳು, ಎಲ್ಬಿಎ ಹಾಗೂ ಎಫ್ಎಲ್ಎನ್ ಮತ್ತು ಆರ್ಟಿಇ ಹಾಗೂ ಮಕ್ಕಳ ಹಕ್ಕುಗಳು, ಬಾಲ್ಯ ವಿವಾಹ, ಬಾಲ ಕಾರ್ಮಿಕ ಪದ್ಧತಿ ನಿಷೇಧ, ವಿಶೇಷ ಚೇತನ ಮಕ್ಕಳ ಶಿಕ್ಷಣ, ಶಾಲಾ ಅಭಿವೃದ್ಧಿಯಲ್ಲಿ ಪೋಷಕರ ಮತ್ತು ಎಸ್ಡಿಎಂಸಿಯವರ ಜವಾಬ್ದಾರಿ ಮುಂತಾದ ವಿಷಯಗಳ ಬಗ್ಗೆ ಸವಿವರವಾಗಿ ತಿಳಿಸಿದರು. ಮಕ್ಕಳ ಶೈಕ್ಷಣಿಕ ಪ್ರಗತಿ ಮತ್ತು ಶಾಲೆಯ ಅಭಿವೃದ್ಧಿಗಾಗಿ ಕೈಗೊಳ್ಳಬೇಕಾಗಿರುವ ಕಾರ್ಯಯೋಜನೆಗಳ ಕುರಿತು ಪೋಷಕರೊಂದಿಗೆ ಚರ್ಚಿಸಿ ಅವರಿಂದ ಸಲಹೆ ಮತ್ತು ಸೂಚನೆಗಳನ್ನು ಪಡೆದರು. ಪೆರಮಾಚನಹಳ್ಳಿ ಪಂಚಾಯಿತಿ ವತಿಯಿಂದ ನವೆಂಬರ್ 14ರಂದು ಮಕ್ಕಳ ದಿನಾಚರಣೆ ಹಾಗೂ ನವೆಂಬರ್ 20ರಂದು ಅಂತಾರಾಷ್ಟ್ರೀಯ ಮಕ್ಕಳ ದಿನಾಚರಣೆ ಅಂಗವಾಗಿ ಪೆರಮಾಚನಹಳ್ಳಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಗ್ರಾಮೀಣ ಶಾಲೆಯ ಮಕ್ಕಳಿಗಾಗಿ ಚತುರ ಆಟಗಳ ಉತ್ಸವ ಆಯೋಜನೆ ಮಾಡಲಾಗಿತ್ತು. ಗ್ರಾಮ ಪಂಚಾಯತ್ ಹಂತದ ಗ್ರಾಮೀಣ ಶಾಲೆಯ ಮಕ್ಕಳಿಗೆ ಚೆಸ್, ಕೇರಂ ಸ್ಪರ್ಧೆಗಳ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ನಡೆಸಲಾಯಿತು. ನವೆಂಬರ್ 14ರಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಮಕ್ಕಳ ದಿನಾಚರಣೆಗೆ 4 ಮತ್ತು 7ನೇ ತರಗತಿಯ 50 ವಿದ್ಯಾರ್ಥಿಗಳು ಈ ಆಟಗಳಲ್ಲಿ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಪೆರಮಾಚನಹಳ್ಳಿ ಶಾಲಾ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಗ್ರಾಮದ ಮುಖಂಡರು, ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಫೋಟೋಸು. ಮತ್ತೆ ನಿಹಾರಿಕಾ.
ಇದು ಚಂದನ್ ಕುಮಾರ್ ನಾಲ್ಕು ಜನ ಆಯ್ತಾ? ಗೆದ್ದಿದ್ದು ಆಯ್ತಾ?
ಆಯ್ತು,
ಆಯ್ತು.
ನಿಧಾನ ಬಿಡಿ.
ಈಗ ನಿಧಾನಾಗಿ ಹಾಕೊಳ್ಳೋದು.
ನೀನೇ ಓಕೆ, ಹೊಡಿ ಜೋರಾಗಿ.
ನೋಡು, ನಿಧಾನ ಕ್ಲಿಯರ್ ಮಾಡೋದು.
ನಿಧಾನ ಹೊಡಿಯ, ಬರ್ಬೇಡಿ ಸರ್ ಇನ್ನು.
ನೆಕ್ಸ್ಟ್ ಅಜಯ್.
ನೀನೇ ಕ್ಲಿಯರ್ ಮಾಡೋದು.
ಏ, ನೀನೇನು ಇದು ಮಾಡ.
ಸರ್, ನೆಕ್ಸ್ಟ್ ಇವ್ರು ನಾಲ್ಕು ಜನದ ರೆಡಿ ಮಾಡಿ.
ಏ, ಇರಮ್ಮ, ಈ ಕಡೆ.
ಏ, ಈ ಕಡೆ ಬರ.
ಹೊಡಿ ಜೋರಾಗಿ.
ಬೆಳಗ್ಗೆಯಿಂದ ಅದಕ್ಕೆ.
ಲಕ್ಷ ರೂಪಾಯಿ.
ನಾನು ಹೇಳ್ಕೊಡೋಗಿದ್ದು ನಮ್ಮ ಮಗು ನಾನು ಹೇಳ್ಕೊಡಲ್ವಾ? ಅವ್ನು ಆಡ್ತಾನೆ, ಅವ್ನು ಆಡ್ತಾರೆ. ಏನಂತ ಸರ್? ಇಲ್ಲ, ನಾವು ಹೊರಡ್ತೀವಿ. ಅಲ್ಲ, ಈಗ ಚೆಸ್ ಇವಾಗ ನಾನೇ ಇಲ್ಲಿ ಇದ್ದಿಲ್ವಾ ಮೇಡಮ್? ಇವಾಗ ನಾನು ಹೇಳ್ಕೊಡ್ಬೋದು, ಬಿಟ್ಬಿಡ್ಬೇಕು. ಕುತ್ಕೊಳ್ರಿ ನೀವು.
ಸರ್, ಕೇರಂ ಆದ್ಮೇಲೆ ಹೇಳಿ ಯಾರು.
ಮೂವ್ಮೆಂಟ್ಸ್ ನೀವೇ ನೋಡಿ.
ನೆಕ್ಸ್ಟ್ ಅಕ್ಷಯ್ ವಿಶಾಲ್.
ಮುಂದೆ ಹೋಗ್ಬೋದಲ್ವಾ? ಮುಂದೆ.
ಮಕ್ಕಳಿಗೆ ಹೇಳ್ತಾ ಇಲ್ಲ, ರಾಂಗ್ ಮೂವ್ಮೆಂಟ್ಸ್ ನಡೀತಾ ಇದೆ, ನೀವೇನು ಮಾಡ್ತಾ ಇದ್ರೆ ನಾನು
ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಅವ್ರು ಹೇಳ್ತಾರೆ.
ಅಬ್ಸರ್ವ್ ಮಾಡಿದಾಗ ಹೇಳ್ಬೇಕು ಸರ್, ಮೂವ್ಮೆಂಟ್ಸ್.
Wrong movements.
ನೀವು ಸ್ಟೂಡೆಂಟ್ ಪರವಾಗಿ ಮಾಡಿ ನೀವು ಹೇಳೋದು.
ಆ ಕಡೆ ಇರು.
ಇವ್ರು ಬ್ಲಾಕ್ ಹಾಕೋ.
ಗುಂಪು ಕೊಡಿ ಬ್ಯಾಕ್ ಹಂಗೆ ಹೌದಾ? ಹೊಡಿ ಹಿಂಗೆ ಅದನ್ನೇ. ಹೊಡಿ. ಹೊಡಿ ಜೋರಾಗಿ. ವೈಟ್, ವೈಟ್, ಗುಂಪು ಹೊಡಿ. ಗುಂಪು ಕೊಡಿ ಜೋರಾಗಿ. ಜೋರಾಗಿ ಹೊಡಿ, ಅದು ಹೊಡಿ ಹಂಗೆ. ನೋಡಮ್ಮ, ಸ್ಟ್ರೈಟ್ ಹೊಡಿಯಮ್ಮ. ಹೊಡಿ ಹೊಡಿ. ಹೌದಾ?
ಜಾಡ್ಸು ಜಾಡ್ಸು, ಟೈಮ್ ಸಿಕ್ಕೈತೆ, ಜಾಡ್ಸು. ಇವಾಗ ಟೈಮ್ ಅದೇ. ಇವೆರಡನ್ನ ನಿಧಾನ ಒಯ್, ನಿಧಾನ ಒಯ್ಬೇಕು.
ಇದೆ ಕೇರಮ್ ಚೆಸ್ಸು ಏನೇನು ಹೇಳಿ ಫಸ್ಟು. ಹೆಂಗೆ ಮಾಡಬೇಕು? ಸ್ಟ್ರೈಟು ಹಿಂಗೆ ಹೋಗ್ಬೇಕು, ಇಲ್ಲಿದ್ರೆ ಹಿಂಗೆ ಹೊಡಿಬೇಕು. ಆಯ್ತು, ಆಡ್ರಿ. ಫಸ್ಟ್ ಆಡ್ರಿ ವೈಟು. ಸರ್, ಮಾಸ್ಕ್ ಕರೆಕ್ಟಾಗಿ ಮಾಡ್ತಾ ಇದ್ದಾರಾ? ಏಯ್, ಹಂಗೆ ಹೋಗ್ಬೋದು, ಹಂಗೆ ಹೋಗ್ಬೋದು.
ಮುಂದೆ ಹೋಗ್ತಾ ಇರ್ತಾರೆ.
ಏಯ್ ಬಾರ ಇಲ್ಲಿ. ಏಯ್ ಕುತ್ಕೋ.
ಅವನು ಹೊಡಿ ನೀವು ಕರೆಕ್ಟಲ್ಲ, ಅವನು ಹೊಡಿಬೇಕಲ್ಲ.
ಹೆಂಗ್ ಹೊಡೋದು ತರಾಸೆ ಹೊಡಿಬೇಕು,
ಅಂದ್ರೆ ಅಣ್ಣ. ಹ್ಞೂ.
ಗಮನಿಸ್ತಾ ಇರ್ಬೇಕು ಯಾವ ಕಾಯಿ ಹೆಂಗ್ ತಿರ್ಸ್ಬೇಕು ಅಂತ. ತರಾಸೆ ಹೊಡಿಬೇಕಾಗತ್ತೆ ಅಷ್ಟೇ, ಕಲರ್ ಕಲರ್.
ಏಯ್ ಅಶೋಕ್.
ಈಗ ನೋಡಪ್ಪ, ಇಲ್ಲಪ್ಪ, ಇಲ್ಲಿ ಏನಾದ್ರು ಇದ್ದಿದ್ರೆ
ಆಗೋದಿಲ್ಲ, ಹಿಂದೆ ತಗೊಂಡ್ಬರ್ಬೋದು. ಹೌದಾ?
ಸೈನಿಕರು ಬರಂಗಿಲ್ಲ.
ಸರಿ.
ಇಲ್ಲಪ್ಪ ಇವರು.
ಕಾರ್ಯಕ್ರಮಕ್ಕೆ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀನಿವಾಸ್ ಸರ್ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಬೇಕಾದ್ರೆ ಸರ್ಕಾರಿ ಅಧಿಕಾರಿಗಳು ಸಹಿತ ಮುಖ್ಯ. ಈ ಕಾರ್ಯಕ್ರಮದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಯುತ ಹರೀಶ್ ಸರ್ ಅವರು ಮತ್ತೆ ಕಾರ್ಯದರ್ಶಿಗಳಾದಂಥ ವೆಂಕಟೇಶ್ ಅವರು, ಹಾಗೆಯೇ ಕ್ಲಸ್ಟರ್ನ ಸಂಪನ್ಮೂಲ ವ್ಯಕ್ತಿಗಳಾದಂಥ ಮಂಜಮ್ಮನವರು ಮತ್ತೆ ಚಾಪೂರ್ ಮೇಡಮ್ನವರಾದಂಥ ಶಾಂತಮ್ಮನವರು, ಹಾಗೆ ವಿಶೇಷವಾಗಿ ಕೆಂದನಹಳ್ಳಿ SDMC ಅಧ್ಯಕ್ಷರು ಸಹಿತ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರು. ಅವರಿಗೆ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಒಂದೇ ಸಲ ಕರೀತಾ ಇದ್ದೀನಿ.
ಅಂತ ತಮ್ಮೆಲ್ರಿಗೂ ಸಹ ಅಭಿನಂದನೆಗಳು. ನಮ್ಮ ಒಂದು ಗ್ರಾಮ ಪಂಚಾಯತಿ ವತಿಯಿಂದ ಏನು ಇವತ್ತು ಹಮ್ಮಿಕೊಂಡಿದ್ವಿ ಈ ಒಂದು ಚೆಸ್ ಮತ್ತು ಕೇರಂ ಸ್ಪರ್ಧೆ, ನಮ್ಮ ಉದ್ದೇಶ ಏನಂದ್ರೆ ನಿಮ್ಮಲ್ಲಿ ಒಂದು ಸ್ಪರ್ಧಾ ಮನೋಭಾವ ಮೂಡಲಿ, ಮತ್ತೆ ನಮ್ಗೆಲ್ಲ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ, ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಮಕ್ಕಳು. ಸೊ ಇಲ್ಲಿ ನಾವೇನು ಬೇರೆ ಇಲ್ಲಿ ನಾವು ಅರೇಂಜ್ಮೆಂಟ್ಸ್ ಅಲ್ಲಿ ಸ್ವಲ್ಪ ಇದಾಯ್ತು ಬಿಟ್ರೆ ಇನ್ನು ಬೇರೆ ಇನ್ನೇನು ಇದಿಲ್ಲ. ಸೊ ನೀವೆಲ್ಲರೂ ಸಹ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದಿರಾ. ಸೊ ಇದನ್ನ ಒಂದು ಚಾಲೆಂಜ್ ಆಗಿ ತಗೊಂಡು ನೀವು ಇನ್ನೂ ಮುಂದಿನ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಮತ್ತೆ ಬೇರೆ ಬೇರೆ ಕ್ರೀಡೆಗಳಲ್ಲಿ ಎಲ್ಲರೂ ಸಹ ಇದೇ ಒಂದು ಮುತುವರ್ಜಿ ಆಸಕ್ತಿಯಿಂದ ಭಾಗವಹಿಸಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈ ಒಂದು ಇದಂತ ಸ್ಪರ್ಧಾಳುಗಳಿಗೆ ಬಹುಮಾನವನ್ನು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು SDM ಅಧ್ಯಕ್ಷರು ಎಲ್ಲರೂ ಕೂಡ ಕೊಡಬೇಕು ಅಂತ ಕೇಳ್ಕೊತಾ ಇದ್ವಿ ಮೊದಲನೇದಾಗಿ. ಆಮೇಲೆ ಇನ್ನೊಂದು, ಈಗ ನಾವು ಏನು ಎಲ್ರಿಗೂ ಚೆಕ್ಸ್ ಕೊಡ್ತೀವಿ, ನಿಮ್ಮ ಅಕೌಂಟ್ ನಂಬರು ನಾಳೆ ನಾನು ಕರೆಕ್ಟಾಗಿ ತೊಗೊಂಬಂದು ಆಫೀಸ್ ಕೊಡಬೇಕು. ನಿಮ್ಮ ಟೀಚರ್ಸ್ಗೂ ಯಾರಿಗಾದ್ರೂ ಹೇಳ್ಬಿಟ್ಟು ಪಾಸ್ಬುಕ್ಕಲ್ಲಿ ಏನಿದೆಯೋ ಅದು ಮತ್ತೆ ನೀವೇನಾರ ರಾಂಗ್ ಕೊಟ್ಟರೆ ಮತ್ತೆ ಅಲ್ಲಿ ಹೋಗಿ ಚೆಕ್ಕು ಪಾಸ್ ಆಗಲ್ಲ. ನಿಮ್ಮ ಎಲ್ರದ್ದು ಅಕೌಂಟ್ ಇದೆಯಲ್ವಾ? ಸೊ ಎಲ್ರದ್ದು ಅಕೌಂಟ್ ನಂಬರ್ ನಿಮ್ಮ ಟೀಚರ್ಸ್ಗೆ ಕೊಟ್ಟರೆ ಅವ್ರು ಪಂಚಾಯತಿಗೆ ಕೊಡ್ತಾರೆ. ಸೊ ಆಮೇಲೆ ಅದನ್ನ ಚೆಕ್ ನಿಮ್ಮ ಅಕೌಂಟಿಗೆ ತೊಗೊಂಡು ಕಲೆಕ್ಷನ್ಗೆ ಹಾಕೊಂಡು ನಿಮ್ಗೆ ಅಮೌಂಟ್ ಬರ್ತದೆ ಅಕೌಂಟಿಗೆ.
ಸರ್, ಒಬ್ಬ ಹುಡುಗದು.
ಸಾರಿ, ಚೆಸ್ ವಿಭಾಗದಲ್ಲಿ ಪ್ರಪ್ರಥಮ ಬಹುಮಾನ ಶೇಷಾದ್ರಿ ಎನ್, ಮೈಲಾಪುರ ಶಾಲೆ. ಪ್ರಥಮ ಸ್ಥಾನ. ಕೊಡಿ. ನೋಡಿ
ಚಪ್ಪಾಳೆ ತಟ್ಟೋದ್ರ ಮೂಲಕ ಅವರನ್ನ ಬೇಕು.
ನಾಳೆ ಇವ್ರು ಹುಷಾರ್ ನೋಡಿ, ಚೆಕ್ಸ್ ಇಬ್ಬರಿಗೂ 1.5 1.5 ಸಾವಿರ.
ಸರ್, ಇಲ್ಲಿ ನೋಡಿ.
ಹಾಂ.
ಎಲ್ಲಿ ಬಿಡಿ, ಎಲ್ಲಿ ಬಿಡಿ, ಪರವಾಗಿಲ್ಲ.
ಈ ಕಡೆ.
ಇಬ್ರು ಹಂಗೆ ಅಂಗಡಿ. ಹಾಂ.
ಈ ಕಡೆ ತಿರಪ್ಪ.
ಅಲ್ಲ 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 ಅಲ್ಲ, ಅಲ್ಲಿ ರೋಡಿಂದ ಬನ್ನಿ.
ಈ ಕಡೆ ನೋಡಿ.
ಹೆಡ್ ಮೇಡಮ್, ಕ್ಯಾಮ್ರಾ ತಗೊಳ್ರಪ್ಪ.